ರಾಜ್ಯದ ರೈತರು, ಕಾರ್ಮಿಕರು, ಕೂಲಿಕಾರರು, ದುರ್ಬಲ ವರ್ಗಗಳು, ಮಧ್ಯಮ ವರ್ಗಗಳು ಮತ್ತು ಇತರೆ ಜನವಿಭಾಗಗಳ ಮೇಲೆ ಸಂಕಷ್ಟಗಳನ್ನು ಹೇರಿರುವ ಕೇಂದ್ರ ರಾಜ್ಯ ಸರ್ಕಾರಗಳ ನೀತಿಗಳ ವಿರುದ್ಧ ಹೋರಾಟವನ್ನು ತೀವ್ರಗೊಳಿಸಲು ಮತ್ತು ಕರ್ನಾಟಕದಲ್ಲಿ ಎಡ-ಪ್ರಜಾಸತ್ತಾತ್ಮಕ ಪರ್ಯಾಯ ರಾಜಕೀಯ ರಂಗವನ್ನು ರೂಪಿಸಲು ಸಿಪಿಐಎಂ ತೀರ್ಮಾನಿಸಿದೆ ಎಂದು ಸಿಪಿಐಎಂನ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಪ್ರಕಾಶ್ ಕೆ ತಿಳಿಸಿದ್ದಾರೆ.
ಸಿಪಿಎಂ ಪಕ್ಷದ 24ನೇ ರಾಜ್ಯ ಸಮ್ಮೇಳನವು ಡಿಸೆಂಬರ್ 29ರಿಂದ 31ರವರೆಗೆ ತುಮಕೂರು ನಗರದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೀತು. ಈ ಸಮ್ಮೇಳನ ಮುಂದೆ ಏಪ್ರಿಲ್ ತಿಂಗಳಲ್ಲಿ ನಡೀಲಿಕ್ಕಿರ್ತಕ್ಕಂಥ ಸಿಪಿಎಂನ ಅಖಿಲ ಭಾರತ ಮಹಾಧಿವೇಶನ ಏನಿದೆ ಅದಕ್ಕೆ ಪೂರ್ವಭಾವಿಯಾಗಿ ಎಲ್ಲ ರಾಜ್ಯ ಸಮ್ಮೇಳನಗಳು ನಡೆಯುವಂಥದ್ರ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದ ಸಿಪಿಎಂನ ಸಮ್ಮೇಳನವು ನಡೆದಿದೆ. ಈ ಸಮ್ಮೇಳನದಲ್ಲಿ ಹಲವಾರು ನಿರ್ಣಯಗಳನ್ನು ನಾವು ಕೈಗೊಂಡಿದ್ದೇವೆ. ಅದರಲ್ಲಿ ಬಹಳ ಮುಖ್ಯವಾಗಿ ಕರ್ನಾಟಕದ ಸಾಮಾನ್ಯ ಜನರ ಸಂಕಷ್ಟಗಳು ಈ ಅವಧಿ ಒಳಗಡೆಯಲ್ಲಿ ವಿಪರೀತವಾಗಿ ಹೆಚ್ಚಳ ಆಗ್ತಾ ಇದ್ದಾವೆ. ಅದು ಬೆಲೆ ಏರಿಕೆ ತುಂಬ ಜಾಸ್ತಿ ಆಗ್ತಾ ಇದೆ, ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ, ಬಡತನದ ಸಾವುಗಳು ಹೆಚ್ಚಾಗ್ತಾ ಇದ್ದಾವೆ, ಕೃಷಿ ಬಿಕ್ಕಟ್ಟು ಇವತ್ತು ತೀವ್ರ ಆಗ್ತಾ ಇದೆ, ಕೈಗಾರಿಕೆಗಳ ಬೆಳವಣಿಗೆ ಸ್ಥಗಿತಗೊಂಡಿದೆ ಮತ್ತು ಅಸ್ಥಿರತೆಯ ಅತಂತ್ರದ ಉದ್ಯೋಗಗಳು ಜಾಸ್ತಿ ಆಗ್ತಿದ್ದಾವೆ, ಆದಾಯಗಳು ಕುಸಿತಾ ಇದ್ದಾವೆ. ಈ ರೀತಿ ಒಟ್ಟಾರೆ ಒಂದು ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳು ಬಿಕ್ಕಟ್ಟಿಗೆ ಸಿಕ್ಕಾಕೊಳ್ತಾ ಇರುವಂಥ ಸಂದರ್ಭದ ಒಳಗಡೆಯಲ್ಲಿ ಕರ್ನಾಟಕದಲ್ಲಿ ಕೋಮುವಾದದ ಚಟುವಟಿಕೆಗಳು ಬೆಳೀತಾ ಇದ್ದಾವೆ. ಜನರ ಸಾಮಾನ್ಯ ಆಚರಣೆಗಳು ಕೂಡ ಇವತ್ತು ಮತೀಯ ನೆಲೆಗಟ್ಟಲ್ಲಿ ದ್ವೇಷದ ಕಾರ್ಯಾಚರಣೆಗಳಾಗಿ ಅದು ಪರಿವರ್ತನೆ ಆಗ್ಬಿಡ್ತಾ ಇದ್ದಾವೆ. ಜಾತಿ ತಾರತಮ್ಯಗಳು, ದಲಿತರ ಮೇಲಿನ ದಮನಗಳು ಇವತ್ತು ಹೆಚ್ಚಾಗ್ತಾ ಇದ್ದಾವೆ, ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಇವತ್ತು ಹೆಚ್ಚಾಗ್ತಾ ಇದ್ದಾವೆ. ಇಂಥ ಒಂದು ಹಿನ್ನೆಲೆ ಒಳಗಡೆಯಲ್ಲಿ ಕರ್ನಾಟಕ ರಾಜ್ಯದ ಜನರ ಪ್ರಶ್ನೆಗಳ ಮೇಲೆ ತೀವ್ರವಾದಂಥ ಹೋರಾಟಗಳನ್ನು ಕಟ್ಟಬೇಕು, ಸಂಘಟಿಸಬೇಕು ಅಂತೇಳಿ ಸಿಪಿಎಂ ಪಕ್ಷ ರಾಜ್ಯ ಸಮ್ಮೇಳನ ತೀರ್ಮಾನ ಮಾಡಿದೆ. ಹೋರಾಟಗಳನ್ನು ತೀವ್ರಗೊಳಿಸೋದು ಮತ್ತು ಆಳಗೊಳಿಸುವಂಥ ಕೆಲಸಗಳನ್ನು ಮಾಡುವಾಗಲೇ ಇವತ್ತು ಕರ್ನಾಟಕದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ನೀತಿಗಳು ಅದು ನವ ಉದಾರವಾದೀಕರಣದ ನೀತಿಗಳಾಗಿ ಬಲಿಷ್ಠವಾಗಿ ಜಾರಿಗೊಳ್ತಾ ಇದ್ದಾವೆ ಮತ್ತು ಆಕ್ರಮಣಕಾರಿಯಾಗಿ ಜಾರಿಗೊಳ್ತಾ ಇದ್ದಾವೆ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಯಾವ ನವ ಉದಾರವಾದದ ನೀತಿಗಳನ್ನ, ರೈತರ ವಿರೋಧಿಯಾಗಿರುವಂಥ, ಕಾರ್ಮಿಕರ ವಿರೋಧಿಯಾಗಿರುವಂಥ ನೀತಿಗಳನ್ನ ಅನುಸರಿಸ್ತಾ ಇದ್ದಾರೋ ಅದೇ ರೀತಿಯ ನೀತಿಗಳನ್ನ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೂಡ ಅನುಸರಿಸ್ತಾ ಇದೆ.
ನ್ಯಾಷನಲ್ ಮಾನಿಟೈಸೇಷನ್ ಪೈಪ್ಲೈನ್ ಹೆಸರಿನಲ್ಲಿ ಕೇಂದ್ರದ ಸರ್ಕಾರ ದೇಶದ ಎಲ್ಲ ಸಂಪತ್ತು ಮತ್ತು ಸಂಪನ್ಮೂಲಗಳನ್ನು ಕೆಲವೇ ಕೆಲವು ಬಂಡವಾಳದಾರರ ವಶಕ್ಕೆ ಒಪ್ಪಿಸುವಂತ ನೀತಿಗಳನ್ನ ಅನುಸರಿಸ್ತಾ ಇದೆ. ಅದೇ ತರದ ನೀತಿಗಳನ್ನೇ ಕರ್ನಾಟಕದ ಸಿದ್ದರಾಮಯ್ಯ ಅವರ ಸರ್ಕಾರ ಕೂಡ ಇಲ್ಲೂ ಕೂಡ ಮಾನಿಟೈಸೇಷನ್ ಅನ್ನುವಂಥ ಹೆಸರಿನಲ್ಲಿ ರಾಜ್ಯದ ಸಂಪತ್ತು ಮತ್ತು ಸಂಪನ್ಮೂಲಗಳೇನಿದಾವೆ ಅದು ಜನತೆಗೆ ದಕ್ಕಬೇಕಾಗಿರುವಂಥವು, ಅವೆಲ್ಲವನ್ನು ಕೂಡ ಖಾಸಗೀಕರಣ ಮಾಡಲಿಕ್ಕೆ ಇಲ್ಲಿ ಮಾನಿಟೈಸೇಷನ್ ಅನ್ನೋ ಅದಕ್ಕೆ ಪೂರಕವಾದಂಥ ಒಂದು ಕಮಿಟಿಯನ್ನು ಕೂಡ ಮಾಡಿ ಸ್ವತ್ತುಗಳು ಎಲ್ಲೆಲ್ಲಿ ಇದಾವೆ ಸರ್ಕಾರದ್ದು ಅಂತೇಳಿ ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ, ಮುಂದೆ ಖಾಸಗಿಯವರಿಗೆ ವರ್ಗಾವಣೆ ಮಾಡಲಿಕ್ಕೆ. ಇಂಥ ಹಿನ್ನೆಲೆ ಒಳಗಡೆಯಲ್ಲಿ ಕರ್ನಾಟಕದ ಒಳಗಡೆ ಬಿಜೆಪಿ ಸರಿ ಇಲ್ಲ ಅಂತೇಳಿ ಕಾಂಗ್ರೆಸ್ ಬರುತ್ತೆ. ಕಾಂಗ್ರೆಸ್ಸು ಅದೇ ನೀತಿಗಳನ್ನ ಅನುಸರಿಸುವಂತ ಸಂದರ್ಭದಲ್ಲಿ ಜನರಿಗೆ ಪರ್ಯಾಯದ ಪ್ರಶ್ನೆ ಬರುತ್ತೆ. ಸಿಪಿಎಂ ಪಕ್ಷದ ಸಮ್ಮೇಳನ ಕರ್ನಾಟಕದ ಒಳಗಡೆಯಲ್ಲಿ ಎಡ ಮತ್ತು ಪ್ರಜಾಸತ್ತಾತ್ಮಕ ಶಕ್ತಿಗಳ ಒಂದು ಪರ್ಯಾಯ ರಾಜಕೀಯ ರಂಗವನ್ನು ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಲೆಫ್ಟ್ ಡೆಮಾಕ್ರೆಟಿಕ್ ಫ್ರಂಟ್ ಅನ್ನು ಇಲ್ಲಿ ನಾವು ರೂಪಿಸಬೇಕು, ಅದನ್ನು ಬಲಿಷ್ಠಗೊಳಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ಪೂರಕವಾಗಿ ಜನಚಳವಳಿಗಳನ್ನು ವಿಸ್ತಾರ ಮಾಡ್ತಾ ಹೋಗುವಂಥದ್ದು ಮತ್ತು ಪರ್ಯಾಯ ರಾಜಕೀಯ ಒಂದು ತಿಳುವಳಿಕೆಯನ್ನ, ಜಾಗೃತಿಯನ್ನ ಜನರಲ್ಲಿ ಮೂಡಿಸ್ತಾ ಎಡಶಕ್ತಿಗಳು ಮತ್ತು ಪ್ರಜಾಸತ್ತಾತ್ಮಕ ಶಕ್ತಿಗಳು ಕರ್ನಾಟಕದಲ್ಲಿ ಪರ್ಯಾಯ ರಾಜಕಾರಣವನ್ನ ಹೇಳ್ತಾ ಇದ್ದಾವೆ ಮತ್ತು ಪರ್ಯಾಯ ರಂಗವನ್ನ ಕಟ್ಟಲಿಕ್ಕೆ ಬಯಸ್ತಾ ಇದ್ದಾವೆ ಅನ್ನುವಂಥ ಒಂದು ಸಂದೇಶವನ್ನ ಜನರ ಮಧ್ಯದಲ್ಲಿ ವ್ಯಾಪಕವಾಗಿ ತಗೊಂಡೋಗ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಹೀಗಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಒಂದೇ ರೀತಿಯಲ್ಲಿ ಅನುಸರಿಸ್ತಾ ಇರ್ತಕ್ಕಂಥ ಆರ್ಥಿಕ ಸಾಮಾಜಿಕ ನೀತಿಗಳು, ಬಿಜೆಪಿ ವಿಶೇಷವಾಗಿ ಮತೀಯ ನೆಲೆಯಲ್ಲಿ ಜನರನ್ನ ದ್ವೇಷದ ಇವುಗಳಲ್ಲಿ ವಿಭಜನೆ ಮಾಡ್ತಕ್ಕಂಥ ಪ್ರಯತ್ನಗಳು ಮಾಡ್ತಿರುವಂಥವು, ಇವುಗಳ ವಿರುದ್ಧವಾಗಿ ಒಂದು ಪ್ರಜಾಸತ್ತಾತ್ಮಕ ಎಡಶಕ್ತಿಗಳ ಒಂದು ರಂಗವನ್ನ ರೂಪಿಸೋದೇನೆ ಇದಕ್ಕೆ ಪರ್ಯಾಯ ಅಂತೇಳಿ ಸಿಪಿಎಂನ ಸಮ್ಮೇಳನ ಕರೆ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಸಿಪಿಎಂ ಪಕ್ಷ ಅದಕ್ಕೆ ಬೇಕಾದಂತ ಕಾರ್ಯಕ್ರಮಗಳನ್ನ, ಹೋರಾಟಗಳನ್ನು ರೂಪಿಸ್ತದೆ. ತಕ್ಷಣದಲ್ಲಿ ಫೆಬ್ರವರಿ 10ನೇ ತಾರೀಕು ಕರ್ನಾಟಕದಲ್ಲಿ ರೈತರ ಭೂಮಿಗಳನ್ನ ಕಿತ್ತು ಭೂಸ್ವಾಧೀನಗಳ ಹೆಸರುಗಳಲ್ಲಿ ಲಕ್ಷಾಂತರ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ, ಬಗರುಕುಂ ಅರ್ಜಿಗಳನ್ನ ಹಾಕೊಂಡಿರ್ತಕ್ಕಂಥ ಲಕ್ಷಾಂತರ ರೈತರಿಗೆ ಅರ್ಜಿಗಳನ್ನ ವಜಾ ಮಾಡುವಂಥದ್ದು, ಅರಣ್ಯ ಹಕ್ಕುಗಳ ಕಾಯ್ದೆ ಅಡಿಯಲ್ಲಿ ವ್ಯವಸಾಯ ಮಾಡ್ಕೊಂಡಿರ್ತಕ್ಕಂಥ ರೈತರನ್ನ ಅರಣ್ಯ ಕಾಯ್ದೆ ಹೆಸರಿನಲ್ಲಿ ಒಕ್ಕಲೆಬ್ಬಿಸುವಂಥದ್ದು, ಈ ರೀತಿಯ ಒಳಗಡೆಯಲ್ಲಿ ಲಕ್ಷಾಂತರ ರೈತರನ್ನ ಒಕ್ಕಲೆಬ್ಬಿಸಿ ಕಾರ್ಪೊರೇಟೀಕರಣ ಮಾಡ್ಲಿಕ್ಕೆ ಏನ್ ಪ್ರಯತ್ನ ನಡೀತಾ ಇದೆ, ಇದರ ವಿರುದ್ಧವಾಗಿ ರೈತ ಮತ್ತು ಕಾರ್ಮಿಕ ಕೂಲಿಕಾರ ಸಂಘಟನೆಗಳು ಫೆಬ್ರವರಿ 10ನೇ ತಾರೀಕು ನಡೆಸ್ತಕ್ಕಂಥ ಬೃಹತ್ ಪಾದಯಾತ್ರೆ ಮತ್ತು ಧರಣಿ ಒಳಗಡೆಯಲ್ಲಿ ಅದಕ್ಕೆ ಸಿಪಿಎಂ ಪಕ್ಷ ಸಂಪೂರ್ಣವಾದಂಥ ಬೆಂಬಲವನ್ನ ಕೊಡುತ್ತದೆ. ಮಾರ್ಚ್ ತಿಂಗಳಲ್ಲಿ ಕಾರ್ಮಿಕ ಸಂಘಟನೆ ನಡೆಸ್ತಕ್ಕಂಥ ಅಸಂಘಟಿತರ ಮತ್ತು ಇತರೆ ಕಾರ್ಮಿಕರ ಬೇಡಿಕೆಗಳಿಗಾಗಿ ನಡೆಯುವಂಥ ಹೋರಾಟ, ಅದಕ್ಕೆ ಸಿಪಿಎಂ ಪಕ್ಷ ಬೆಂಬಲ ಕೊಡುವಂತ ತೀರ್ಮಾನ ಮಾಡಿದೆ. ಇದೇ ಜನವರಿ 20ನೇ ತಾರೀಕು ದಲಿತ ರಂಗದಲ್ಲಿ ದಲಿತರ ಮೇಲಿನ ದೌರ್ಜನ್ಯಗಳು ಮತ್ತು ಅವರ ಹಕ್ಕುಗಳಿಗಾಗಿ ನಡೆಯುವಂಥ ಹೋರಾಟಕ್ಕೆ ಬೆಂಬಲವನ್ನು ಕೊಡುವಂತ ತೀರ್ಮಾನ ಮಾಡಿದೆ. ಹೀಗಾಗಿ ಜನ ಚಳುವಳಿಗಳನ್ನು ಗಟ್ಟಿಗೊಳಿಸುವಂಥದ್ದು ಮತ್ತು ವಿಸ್ತಾರಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಎಡ ಪ್ರಜಾಸತ್ತಾತ್ಮಕ ರಂಗವನ್ನು ಕಟ್ಟುವಂಥ ಕೆಲಸವನ್ನ ಸಿಪಿಎಂ ಪಕ್ಷ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಈ ಒಂದು ತೀರ್ಮಾನಕ್ಕೆ ಕರ್ನಾಟಕದ ಜನತೆ, ದುಡಿಯೋ ಜನತೆ, ರೈತರು, ಕಾರ್ಮಿಕರು, ದಲಿತರು, ದುರ್ಬಲರು, ಮಹಿಳೆಯರು, ವಿದ್ಯಾರ್ಥಿಗಳು, ಯುವಜನರು, ಎಲ್ಲ ವಿಭಾಗದ ಜನ ಸಹಕಾರವನ್ನು ಕೊಡಬೇಕು, ಬೆಂಬಲವನ್ನು ಕೊಡಬೇಕು ಅಂತೇಳಿ ಸಿಪಿಎಂ ಪಕ್ಷ ವಿನಂತಿಯನ್ನ ಮಾಡ್ತದೆ.
ಸಿಪಿಐಎಂ ಪಕ್ಷದ ರಾಜ್ಯ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಕಾರ್ಯದರ್ಶಿ doctor K Prakash, Gopalakrishna Haralahalli, Syed Mujeeb, MP Munivenkatappa, K Mahantesh, Chandrappa Hoskera ಮಾತನಾಡಿದರು.
ಈ ಸಮ್ಮೇಳನದಲ್ಲಿ ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯದ ಗ್ರಾಮೀಣ ಪ್ರದೇಶದ ಕೃಷಿ ಕೂಲಿಕಾರರು ಮತ್ತು ಬಡ ರೈತರು ಹಾಗೂ ಗ್ರಾಮೀಣ ಕಾರ್ಮಿಕರ ಬದುಕಿನ ಬಗ್ಗೆ, ಅವರ ಸಮಸ್ಯೆಗಳ ಬಗ್ಗೆ ಆ ಒಂದು ಸಮ್ಮೇಳನದಲ್ಲಿ ಸುದೀರ್ಘವಾದಂಥ ಚರ್ಚೆ ನಡೆದಿದೆ. ಇವತ್ತು ಬಡವರಿಗೆ ಇದ್ದಂತಹ BPL ration card ಏನಿದೆ, ಆ BPL ration ಕಾರ್ಡನ್ನು ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ರದ್ದು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ಅಂದರೆ ಬಡವರ ಆಹಾರ ಹಕ್ಕನ್ನು ಇವತ್ತು ಕಸೀತಕ್ಕಂಥ ಮತ್ತು ಆಹಾರಕ್ಕೆ ಕಾನೂನು ಏನಿದೆ ಆ ಕಾನೂನನ್ನು ಉಲ್ಲಂಘಿಸ್ತಕ್ಕಂಥ ರೀತಿಯಲ್ಲಿ ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮತ್ತು ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಕೂಡ ಮಾಡ್ತಾ ಇದೆ. ಅದರ ಭಾಗವಾಗಿ ನರೇಂದ್ರ ಮೋದಿ ಈಗ ಸುಮಾರು 4.5 ಕೋಟಿ ಜನರ ಆಹಾರ ಹಕ್ಕನ್ನು ಕಸೀತಾ ಇದ್ರೆ 1.5 ಕೋಟಿ ರೇಷನ್ ಕಾರ್ಡನ್ನು ರದ್ದು ಮಾಡಿದ್ದಾರೆ. ರಾಜ್ಯ ಸರ್ಕಾರ 1.5 ಲಕ್ಷ ಕಾರ್ಡನ್ನು ಇವತ್ತು ರದ್ದು ಮಾಡಿದೆ. ಸೊ ಇದು ದೊಡ್ಡ ರೀತಿಯಾದಂಥ ಒಂದು ಸಂಕಷ್ಟವನ್ನು ತಂದೊಡ್ಡಿದ್ದಾರೆ. ಇದರ ವಿರುದ್ಧ ಮುಂದಿನ ದಿನಗಳಲ್ಲಿ ಬಡವರನ್ನು ಸೇರಿಸಿ ಆಹಾರ ಹಕ್ಕಿಗಾಗಿ ಬೃಹತ್ತಾದಂಥ ಹೋರಾಟ ಚಳುವಳಿಯನ್ನು ರೂಪಿಸಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಮಾಡಲಾಗಿದೆ.
ಈ ಸಮ್ಮೇಳನದಲ್ಲಿ ಮುಖ್ಯವಾಗಿ ದುಡಿಯುವ ಕೆಲಸದ ಅವಧಿಯ ಹೆಚ್ಚಳ ಏನು ಮಾಡಿದೆ, ಹೆಚ್ಚು ಗಂಟೆಗಳ ಕಾಲ ಸಂಘಟಿತ ಕಾರ್ಮಿಕರನ್ನ, ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರ ದುಡಿಮೆಯನ್ನು ಹೆಚ್ಚಳ ಮಾಡಿ ದುಡಿಮೆಯ ಅವಧಿಯ ಹೆಚ್ಚಳದಕ್ಕೆ ಸಂಬಂಧಪಟ್ಟಂಗೆ ಮಾಡಿರುವಂತಹ ಜನವಿರೋಧಿ, ಕಾರ್ಮಿಕ ವಿರೋಧಿಯಾದಂತಹ ಮತ್ತು ಅವೈಜ್ಞಾನಿಕವಾದಂಥ ನೀತಿಯನ್ನು ಸರ್ಕಾರ ಹಿಂಪಡಿಬೇಕು. ಮುಖ್ಯವಾಗಿ ಕೇಂದ್ರ ಸರ್ಕಾರ ಏನು ಕಾರ್ಮಿಕ ಸಂಹಿತೆಗಳ ಹೆಸರಲ್ಲಿ ಕಾರ್ಮಿಕರಿಗಿರುವಂತಹ ಮೂಲಭೂತವಾದಂತಹ ಹಕ್ಕುಗಳನ್ನು ದಮನ ಮಾಡುವಂಥ, ಅದನ್ನು ಇಲ್ಲದಂಗೆ ಮಾಡುವಂತಹ ಪ್ರಯತ್ನ ಏನು ನಡೀತಿದೆ ಅದರ ವಿರುದ್ಧ ಪ್ರಬಲವಾದಂತಹ ಚಳುವಳಿಯನ್ನು ಕರ್ನಾಟಕದ ನೆಲದಲ್ಲಿ ಕಟ್ಟಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರ ಸಹ ಇದೇ ಉದಾರೀಕರಣದ ಪರವಾದಂತಹ ಮತ್ತು ದುಡಿಯುವ ಜನರ ವಿರೋಧಿಯಾದಂಥ ನೀತಿಗಳನ್ನೇ ಕರ್ನಾಟಕದಲ್ಲೂ ಅನುಸರಿಸ್ತಾ ಇರುವಂಥದ್ದು ನಮಗೆ ಬಹಳ ಬೇಸರ ತರುವಂತಹ ವಿಷಯ. ಕರ್ನಾಟಕ ರಾಜ್ಯ ಸರ್ಕಾರ ಅಸಂಘಟಿತ ಕಾರ್ಮಿಕರಿಗಾಗಿ ಕೆಲವು ತೋರಿಕೆಯ ಮತ್ತು ಅಸಂಘಟಿತ ಕಾರ್ಮಿಕರು ಸತ್ತರೆ ಮಾತ್ರವೇ ಅವರ ಕುಟುಂಬಗಳಿಗೆ ಇನ್ಶೂರೆನ್ಸ್ ಸಿಗುವಂಥ, ಪರಿಹಾರ ಸಿಗುವಂಥ ಯೋಜನೆಗಳನ್ನು ರೂಪಿಸಿದೆ. ಅಂದರೆ ಯೋಜನೆಯ ಪ್ರಯೋಜನ ಸಿಗೋದು ಕಾರ್ಮಿಕ ಸತ್ತ ನಂತರದಲ್ಲಿ. ನಾವು ಅಸಂಘಟಿತ ಕಾರ್ಮಿಕರಲ್ಲಿ ಬರುವಂಥ ಹಲವು ಬಗೆಯ ಕಾರ್ಮಿಕರು ಎಲ್ಲರಿಗೂ ಸಹ ಅವರು ಬದುಕಿರುವಾಗಲೇ ಅವರಿಗೆ ಸಾಮಾಜಿಕ ಭದ್ರತೆ ಮತ್ತು ಉದ್ಯೋಗದ ಭದ್ರತೆ ಮತ್ತು ಉದ್ಯೋಗದ ಖಚಿತತೆಯನ್ನು ಖಾತ್ರಿಪಡಿಸುವಂತಹ ನಿಟ್ಟಿನಲ್ಲಿ ಶಾಸನವನ್ನು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀವಿ. ಏನು ಸಾಮಾಜಿಕ ಭದ್ರತೆಯ ಭಾಗವಾಗಿ ಅಸಂಘಟಿತ ಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕೆ, ಅವರ ಅನಾರೋಗ್ಯ ಸಂದರ್ಭದಲ್ಲಿ ಚಿಕಿತ್ಸಾ ವೆಚ್ಚಕ್ಕೆ, ಅವರ ವಸತಿಗೆ ಹಾಗೂ ಅವರು ನಿವೃತ್ತರಾದಂಥ ಸಂದರ್ಭದಲ್ಲಿ ಅವರಿಗೊಂದು ಪಿಂಚಣಿ ಕೊಡುವಂತಹ ಯೋಜನೆ, ಎಲ್ಲರಿಗೂ ಪಿಂಚಣಿ ಕೊಡುವಂತಹ ಒಂದು ಯೋಜನೆಯನ್ನ ಸರ್ಕಾರ ರೂಪಿಸಬೇಕು ಅಂತ ಹೇಳಿ ಸಿಪಿಐಎಂ ಪಕ್ಷದ ರಾಜ್ಯ ಸಮ್ಮೇಳನ ಆಗ್ರಹಪೂರ್ವಕವಾಗಿ ಒತ್ತಾಯಿಸಿದೆ. ಇದಕ್ಕಾಗಿ ನಾವು ಮುಂದಿನ ಮಾರ್ಚ್ ತಿಂಗಳಲ್ಲಿ ಕಾರ್ಮಿಕ ಸಂಘಟನೆಗಳು ನಡೆಸುವಂತಹ ಬೃಹತ್ ಚಳವಳಿ ಏನಿದೆ, ಕಾರ್ಮಿಕರ ಹಕ್ಕುಗಳನ್ನು ಉಳಿಸ್ಲಿಕ್ಕಾಗಿ ನಡೆಯುವಂತಹ ಚಳವಳಿ, ಅದಕ್ಕೆ ನಾವು ಸಿಪಿಐಎಂ ಪಕ್ಷ ತನ್ನ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸುತ್ತೆ.
ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ 24ನೇ ಸಮ್ಮೇಳನ ತುಮಕೂರಿನಲ್ಲಿ ಯಶಸ್ವಿಯಾಗಿ ಜರುಗಿದೆ. ಈ ಸಮ್ಮೇಳನ ರಾಜ್ಯದ ಜನರ, ದುಡಿಯೋ ಜನರ ಪರವಾದಂಥ ನಿರ್ಣಯಗಳನ್ನು ಅಂಗೀಕರಿಸಿದ್ದು, ಆ ನಿರ್ಣಯಗಳ ಆಧಾರದಲ್ಲಿ ಇನ್ನು ಕಳೆದ 3 ವರ್ಷಗಳ ಕಾಲ ಹೋರಾಟವನ್ನು ತೀವ್ರ ರೂಪದಲ್ಲಿ ನಡೆಸುವಂಥ ಒಂದು ತೀರ್ಮಾನವನ್ನು ಸಮ್ಮೇಳನ ಮಾಡಿದೆ. ರೈತರ, ಕಾರ್ಮಿಕರ, ದುಡಿಯೋ ವರ್ಗದ, ದಲಿತರ, ಅಲ್ಪಸಂಖ್ಯಾತರ, ಮಹಿಳೆಯರ ಹಕ್ಕುಗಳಿಗಾಗಿ ಮುಂದಿನ ವರ್ಷದಲ್ಲಿ ತೀವ್ರವಾದ ಹೋರಾಟವನ್ನು ನಡೆಸೋದ್ರ ಮುಖಾಂತರ ಪರ್ಯಾಯ ರಾಜಕೀಯವನ್ನು ಉಂಟು ಮಾಡುವಂಥ ಒಂದು ತೀರ್ಮಾನವನ್ನು CPM ಪಕ್ಷ ತೆಗೆದುಕೊಂಡಿದೆ. ನಮ್ಮ ರಾಜ್ಯದಲ್ಲಿ ಹಲವಾರು ವರ್ಷಗಳಿಂದ ದಲಿತರ ಮೇಲಿನ ದೌರ್ಜನ್ಯ ತೀವ್ರಗೊಳ್ತಾ ಇದೆ. ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಾ ಇದೆ, ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೀತಾ ಇದೆ. ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ BJP ಸರ್ಕಾರ ಮನುವಾದ ಮತ್ತು ಕೋಮುವಾದ, ಜಾತಿವಾದದ ಚಿಂತನೆಗಳಿಂದ ದಲಿತರ ಮೇಲೆ ತೀವ್ರ ರೂಪವಾದಂಥ ದೌರ್ಜನ್ಯಗಳನ್ನು ನಡೆಸ್ತಾ ಇದೆ. ದಲಿತರ ಹಕ್ಕುಗಳನ್ನು ಕಸಿದುಕೊಳ್ಳುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಈ ಸಂದರ್ಭದ ಒಳಗಡೆ CPM ಪಕ್ಷ ಈ ತಳ ಹಂತದಲ್ಲಿರ್ತಕ್ಕಂಥ ಜನ ವಿಭಾಗವನ್ನು ಸಂಘಟನೆ ಮಾಡ್ತಾ ಜಾತಿ ತಾರತಮ್ಯದ ವಿರುದ್ಧ ಬಹುಮುಖವಾದಂಥ ಹೋರಾಟವನ್ನು ನಡೆಸೋದಕ್ಕೆ ಈಗಾಗಲೇ ಸಮ್ಮೇಳನದಲ್ಲಿ ತೀರ್ಮಾನ ಮಾಡಲಾಗಿದೆ.